ತರಗತಿಗೆ ಸ್ವಾಗತ. ಸೊ ಇಲ್ಲಿ ಇಂದಿನ ತರಗತಿಯಲ್ಲಿ ಅರಸ ಕೇಳು ಸೌಮಿತ್ರಿ ಅಂದರೆ ಇಲ್ಲಿ ರಾಜನೇ ಕೇಳು, ಆ ಸೀತಾದೇವಿಯ ದುಃಖದಲ್ಲಿ ಯಾವ ರೀತಿ ಅಂತಕ್ಕಂಥದ್ದು ಭಾಗಿಯಾಗ್ತು ಅಂತ. ಅಂದರೆ ಸೀತಾದೇವಿಯ ದುಃಖದಲ್ಲಿ ಆ ಕಾಡಿನಲ್ಲಿದ್ದಂತಹ ಮೃಗ ಪ್ರಾಣಿ ಪಕ್ಷಿಗಳೂ ಸಹ ಯಾವ ರೀತಿ ಸೀತಾದೇವಿಯ ದುಃಖದಲ್ಲಿ ಭಾಗಿಯಾದವು ಅಂತಕ್ಕಂತಹದನ್ನು ನಾವು ಇಂದಿನ ತರಗತಿಯಲ್ಲಿ ನೋಡಿದ್ವಿ. ಸ ಅರಸ ಕೇಳು ಧರಣಿ ಸ್ತುತಿಯಂ ಅಂದರೆ ಭೂದೇವಿಯ ಮಗಳಾಗಿರ್ತಕ್ಕಂಥ ಸೀತಾದೇವಿಯ ಸುತ್ತಲೂ ಸಹ ಮೃಗ ಪ್ರಾಣಿ ಪಕ್ಷಿಗಳೆಲ್ಲವೂ ಸಹ ಆ ಮೈಯನ್ನು ಕುಗ್ಗಿಸಿ ಅಲುಗಾಡದಂತಹ ರೀತಿಯಲ್ಲಿ ಮೈಯನ್ನು ಕುಗ್ಗಿಸಿ ಅವೂ ಸಹ ಕಣ್ಣೀರನ್ನು ಸುರಿಯಲಾರಂಭಿಸಿದವು. ಅವೂ ಸಹ ಕಣ್ಣೀರನ್ನು ಸುರಿಯಲಾರಂಭಿಸಿದವು ಮತ್ತು ಅವೂ ಸಹ ಹುಲ್ಲು ಮತ್ತು ಮೇವುಗಳನ್ನು ಬಿಟ್ಟು ಆ ಕ್ರೂರ ಪ್ರಾಣಿಗಳಾಗಿರ್ತಕ್ಕಂಥ ಮೃಗ ಪ್ರಾಣಿಗಳಾಗಿರ್ತಕ್ಕಂಥ ಕ್ರೂರ ಪ್ರಾಣಿಗಳಾಗಿರ್ತಕ್ಕಂಥವು ತಮ್ಮಲ್ಲಿರ್ತಕ್ಕಂಥ ದ್ವೇಷವನ್ನು ಮರೆತು ತಮ್ಮಲ್ಲಿರ್ತಕ್ಕಂಥ ವೈರತ್ವವನ್ನು ಮರೆತು ಅವೂ ಸಹ ಹುಲ್ಲು ಮತ್ತು ಮೇವುಗಳನ್ನು ಬಿಟ್ಟು ಕೊರಗ್ತಾ ಇದ್ವಂತೆ. ಅವೂ ಸಹ ಹುಲ್ಲು ಮತ್ತು ಮೇವುಗಳನ್ನು ಬಿಟ್ಟು ಸೀತಾದೇವಿಯ ದುಃಖದಲ್ಲಿ ಭಾಗಿಯಾಗಿ ಅವೂ ಸಹ ಕೊರಗುತ್ತಾ ಇದ್ವು, ಸಂಕಟ ಅಥವಾ ನೋವನ್ನು ಪಡ್ತಾ ಇದ್ವು. ಮತ್ತು ಅಲ್ಲಿದ್ದಂತಹ ಮರ ಬಳ್ಳಿಗಳು ಸಹ ಸೊರಗಿ ಹೋಗ್ತಾ ಇದ್ವು, ಬಾಡಿ ಹೋಗ್ತಾ ಇದ್ವು ಮತ್ತು ಶೋಕಬಾರದಿಂ ಕಲ್ಲುಗಳಂ ಕರಗುತ್ತಿದ್ವು. ಅಂದರೆ ಅತಿಯಾದಂತಹ ದುಃಖದಿಂದ ಅಲ್ಲಿದ್ದಂತಹ ಒಂದು ಕಲ್ಲುಗಳು ಸಹ ಸೀತಾದೇವಿಯ ದುಃಖದಲ್ಲಿ ಭಾಗಿಯಾಗಿ ಆ ಕಲ್ಲುಗಳು ಸಹ ಕರಗುತ್ತಾ ಇದ್ವಂತೆ. ಇಂತಹ ರೀತಿಯನ್ನು ನೋಡಿದ್ವಿ ನಾವು ಹಿಂದಿನ ತರಗತಿಯಲ್ಲಿ. ಈಗ ಈ ಪದ್ಯಭಾಗದಲ್ಲಿ ಪೃಥ್ವಿ ಆತ್ಮಜೆ ಬಳಿಕ ಚೇತರಿಸಿ ತನಗಿನ್ನೂ ಪತಮಾವುದೆಂದು ದಸದಸಗಳನ್ನು ನೋಡಿಸಲೇ ಶಿಥಿಲಮಾದ ಅವಯುವದ ಧೂಳಿಡಿ ಮೈಯ ಬಿಡುಮುಡಿಯಂ ವಿಕೃತಿಯನ್ನೆಣಿಸದೆ ಮಿಥಿಲೇಂದ್ರ ವಂಶದೊಳ್ ಜನಿಸಿ ರಘುಕುಲದ ದಶರಥ ನೃಪನ ಸೊಸೆಯಾಗಿ ತನಗೆ ಕಟ್ಟಡವಿಯಲ್ ವ್ಯತಿಸುವಂತಾಯ್ತ ಅಕಟ ವಿಧಿ ಎಂದು ಹಲಬಿದಳ್ ಕಲ್ಮರಂ ಕರಗುವಂತೆ. ಅಂದರೆ ಇಲ್ಲಿ ಪೃಥ್ವಿ ಆತ್ಮಜೆ ಬಳಿಕ ಚೇತರಿಸಿ ತನಗಿನ್ನೂ ಪತಮಾವದೆಂದು ದಶ ದಶಗಳನ್ನು ನೋಡಿ, ಅಂದರೆ ಭೂದೇವಿಯ ಮಗಳಾಗಿರ್ತಕ್ಕಂಥ ಪೃಥ್ವಿ ಅಂತಂದ್ರೆ ಇಲ್ಲಿ ಭೂದೇ ಭೂಮಿ, ತನೂಜೆ ಅಂದ್ರೆ ಇಲ್ಲಿ ಮಗಳು, ಭೂದೇವಿಯ ಮಗಳಾಗಿರ್ತಕ್ಕಂತಹ ಸೀತೆ ಸ್ವಲ್ಪ ಸಮಯದ ನಂತರ ತನ್ನನ್ನು ತಾನು ಚೇತರಿಸಿಕೊಂಡು ನನಗೆ ಇನ್ನು ದಾರಿ ಯಾವುದು, ನನಗಿನ್ನು ದಾರಿ ಯಾವುದೆಂದು ಯೋಚನೆ ಮಾಡುತ್ತಾ ದೆಸೆ ದೆಸೆಗಳನ್ನು ನೋಡಿ ದಿಕ್ಕು ದಿಕ್ಕುಗಳನ್ನು ನೋಡುತ್ತಾ ಭೂದೇವಿಯ ಮಗಳಾಗಿರ್ತಕ್ಕಂತಹ ಸೀತಾದೇವಿ ಚೇತರಿಸಿಕೊಂಡ ನಂತರ ನನಗಿನ್ನು ದಾರಿ ಯಾವುದೆಂದು ದಿಕ್ಕು ದಿಕ್ಕುಗಳನ್ನು ನೋಡಿ ದುಃಖವನ್ನು ಪಡುತ್ತಿರುವಂತಹ ಸಂದರ್ಭದಲ್ಲಿ ಸೀತೆ ಸಲೆ ಅಂದರೆ ಹೆಚ್ಚು ಶಿಥಿಲ ಮಾಧವ ಶಿಥಿಲಮಾದ ಅವಯುವದ ಅಂದರೆ ಶಿಥಿಲ ಅಂತಂದರೆ ಬಲಹೀನವಾದ, ಅವಯುವದ ಅಂತಂದರೆ ಇಲ್ಲಿ ಅಂಗಾಂಗಗಳು, ಬಲಹೀನವಾದ ಅಂತಂದ್ರೆ ಇಲ್ಲಿ ಶಿಥಿಲಮಾದ ಅಂತಂದ್ರೆ ಇಲ್ಲಿ ಆ ಬಲಹೀನವಾದ, ಅವಯುವದ ಅಂತಂದರೆ ಅಂಗಾಂಗಗಳು, ಅಂದರೆ ಅತಿಯಾದಂತಹ ಒಂದು ಬಲಹೀನವಾದಂತಹ ಒಂದು ಅಂಗಾಂಗಗಳು ಅಂದರೆ ಆ ಸೀತಾದೇವಿಯ ಒಂದು ಸ್ಥಿತಿ ಅಂತಕ್ಕಂಥದ್ದು ಯಾವ ರೀತಿ ಇದೆ ಅಂತಕ್ಕಂಥದ್ದು ಅದನ್ನೇ ಇಲ್ಲಿ ತಿಳಿಸ್ತಾ ಇದ್ದಾನೆ ನೋಡಿ. ಶಿಥಿಲಮಾದ ಅಂತಂದರೆ ಬಲಹೀನವಾದ ಅಂಗಾಂಗಗಳು, ಅಂದರೆ ಕೆಳಗಡೆ ಬಿದ್ದೋಗಿದ್ದಾಳೆ, ಶಕ್ತಿ ಅಂತಕ್ಕಂಥದ್ದೇ ಇಲ್ಲ. ಯಾಕೆ ಅಂತಂದರೆ ಆ ರೀತಿ ದುಃಖ ಅಂತಕ್ಕಂಥ ಅತಿಯಾದಂತಹ ದುಃಖ ದುಃಖ ಪಟ್ಟು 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 ಬಲಹೀನವಾದ ಒಂದು ಅಂಗಾಂಗಗಳು, ಅಂದರೆ ಬಲಹೀನವಾದ ಅಂಗಾಂಗಗಳು ಅಂದರೆ ಈಗ ಕೆಲವು ನಾವು ನೋಡ್ತೀವಿ, ಕೆಲವೊಂದು ಸಂದರ್ಭಗಳಲ್ಲಿ ಯಾರಾದರೂ ಮರಣವನ್ನು ಹೊಂದಿದಂತಹ ಒಂದು ಸಂದರ್ಭದಲ್ಲಿ ಅತಿಯಾದಂತಹ ಒಂದು ದುಃಖವನ್ನು ಉಂದ ಉಂಟಾದಂತಹ ಸಂದರ್ಭದಲ್ಲಿ ನಾವು ನಡೆಯೋದಕ್ಕೂ ಸಹ ಸಾಧ್ಯ ಆಗೋದಿಲ್ಲ. ಬೇರೊಬ್ಬರ ಒಂದು ಸಹಾಯದಿಂದ ಹೆಗಲಿಗೆ ಹಾಕ್ಕೊಂಡು ಅವರನ್ನು ಮುಂದಕ್ಕೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಆ ರೀತಿಯಾದಂತಹ ಒಂದು ಸ್ಥಿತಿ ಅಂತಕ್ಕಂಥದ್ದು ಈಗ ಸೀತಾದೇವಿ ಆಗ್ಬಿಟ್ಟಿದೆ. ಅದನ್ನೇ ಇಲ್ಲಿ ನೋಡಿ ನೋಡಿ ಸಲೆ ಅಂದರೆ ಭೂದೇವಿಯ ಮಗಳಾಗಿರ್ತಕ್ಕಂತಹ ಸೀತೆ ಚೇತರಿಸಿಕೊಂಡ ನಂತರ ಸ ತನಗಿನ್ನು ದಾರಿ ಯಾವುದೆಂದು ದಿಕ್ಕು ದಿಕ್ಕುಗಳನ್ನು ನೋಡುತ್ತಾ ದುಃಖವನ್ನು ಪಡುತ್ತಿರುವಂತಹ ಸಂದರ್ಭದಲ್ಲಿ ಸಲೆ ಹೆಚ್ಚಾದಂತಹ ಶಿಥಿಲವಾದ ಅವಯವದ ಅಂದರೆ ಬಲಹೀನವಾದಂತಹ ಒಂದು ಅಂಗಾಂಗಗಳು, ಅದರ ಜೊತೆಗೆ ಧೂಳಿಡದ ಮೈಯ ಅಂದರೆ ಧೂಳು ಮೆತ್ತಿರ್ತಕ್ಕಂತಹ ಒಂದು ದೇಹ, ಧೂಳು ಮೆತ್ತಿರ್ತಕ್ಕಂಥ ಒಂದು ದೇಹವನ್ನು ಮತ್ತು ಬಿಡುಮುಡಿಯ ವಿಕೃತಿಯನ್ನು ಎಣಿಸದೆ. ಬಿಡುಮುಡಿ ಅಂತಂದರೆ ಸೊ ಮುಡಿ ಬಿಚ್ಚಿ ಹೋಗಿರ್ತಕ್ಕಂತಹ ಒಂದು ಕೂದಲು, ಇದನ್ನೇ ಗಮನಿಸಿ ಇಲ್ಲಿ ಬಿಡುಮುಡಿಯಂ ಅಂತ ಕರಿತೀವಿ. ಇದು ಕೂದಲು ಅಂತಕ್ಕಂಥದ್ದು, ಮುಡಿ ಅಂತಕ್ಕಂಥದ್ದು ಸಾಮಾನ್ಯವಾಗಿ ಸ್ತ್ರೀಯರಾಗಿರ್ತಕ್ಕಂಥ ಮುಡಿಯನ್ನು ಕಟ್ತಾರೆ, ಹಿಂದೆ ಮುಡಿಯನ್ನು ಕಟ್ತಾರೆ. ಆದರೆ ಇಲ್ಲಿ ವಿಕೃತಿಯಿಂದ ಕೂಡಿದೆ. ವಿಕೃತಿ ಅಂತಂದರೆ ವಿಕಾರವಾಗಿ ಕಾಣಿಸ್ತಾ ಇದೆ. ಯಾ ಸೀತಾದೇವಿಯ ಕೂದಲು ಅಂತಕ್ಕಂಥದ್ದು ಬಿಡುಮುಡಿಯಂ ವಿಕಾರವಾಗಿ ಕಾಣಿಸ್ತಾ ಇದೆ. ಇಂಥದ್ದೇನೆಲ್ಲನೂ ಸಹ ಎಣಿಸದೆ, ಎಣಿಸದೆ ಅಂದರೆ ಲೆಕ್ಕಿಸದೆ, ಲೆಕ್ಕಕ್ಕೂ ಸಹ ತೆಗೆದುಕೊಳ್ಳದೆ, ಅದನ್ನೇ ಶಿಥಿಲವಾದ ಅವಯವದ ಅಂದರೆ ಬಲಹೀನವಾದಂತಹ ಒಂದು ಅಂಗಾಂಗಗಳು, ಅದರ ಜೊತೆಗೆ ಧೂಳಿಡಿದ ಮೈಯ, ಧೂಳಿನಿಂದ ಕೂಡಿರ್ತಕ್ಕಂಥ ಒಂದು ದೇಹವನ್ನು ಮತ್ತು ಬಿಡುಮುಡಿಯಂ ಅಂದರೆ ಮುಡಿ ಅಂತಕ್ಕಂಥದ್ದು ವಿಕಾರವಾಗಿ ಕಾಣಿಸ್ತಾ ಇದೆ. ಅಂದರೆ ಬಿಚ್ಚಿ ಹೋಗಿರ್ತಕ್ಕಂತಹ ಒಂದು ಕೂದಲಿನ ಸ್ಥಿತಿ ಅಂತಕ್ಕಂಥದ್ದು ವಿಕಾರವಾಗಿ ಕಾಣಿಸ್ತಾ ಇದ್ರು ಸಹ ಇವ್ಯಾವನ್ನು ಸಹ ಲೆಕ್ಕಿಸದಂತಹ ಸೀತಾದೇವಿ ಏನು ಅನ್ಕೊಳ್ತಾಳೆ ಈಗ ನೋಡಿ. ಮಿಥಿಲೇಂದ್ರ ವಂಶದೊಳ್ ಜನಿಸಿ ರಘುಕುಲ ದಶರಥ ನೃಪನ ಸೊಸೆಯಾಗಿ ತನಗೆ ಕಟ್ಟಡವಿಯಲ್ಲಿ ವ್ಯತಿಸುವಂತಾಯ್ತಾ ಕಟ ವಿಧಿಯೆಂದು ಹಲಬಿದಳ್ ಕಲ್ಮರಂ ಕರಗುವಂತೆ. ಅಂದರೆ ಮಿಥಿಲೇಂದ್ರ ವಂಶದೊಳ್ ಜನಿಸಿ ಅಂದರೆ ಜನಕ ಮಿಥಿಲಾ ನಗರದ ಜನಕ ಮಹಾರಾಜನ ವಂಶದಲ್ಲಿ ಜನಿಸಿ, ಮಿಥಿಲಾ ನಗರದ ಜನಕ ಮಹಾರಾಜನ ಮಗಳಾಗಿ ಹುಟ್ಟಿ ಸ ರಘುಕುಲ ದಶರಥ ರಾಜನ ರಘುಕುಲ ದಶರಥ ರಾಜನ ನೃಪನ ಅಂದರೆ ನೃಪ ಅಂತಂದ್ರೆ ಇಲ್ಲಿ ರಾಜ, ಅಂದರೆ ರಘುಕುಲದ ದಶರಥ ರಾಜನ ಸೊಸೆಯಾಗಿ ತನಗೆ ಇಂತಹ ದಟ್ಟವಾದಂತಹ ಕಾಡಿನಲ್ಲಿ ವ್ಯತಿಸುವಂತಾಯ್ತಾ ಅಂದರೆ ದುಃಖಿಸುವಂತಾಯ್ತಾ ಅಕಟ ಅಯ್ಯೋ, ಇಂತಹ ಒಂದು ದುಃಖದಲ್ಲಿ ಇಂದ ಇಂತಹ ಒಂದು ದಟ್ಟವಾದಂತಹ ಕಾಡಿನಲ್ಲಿ ನಾನು ದುಃಖವನ್ನು ಪಡುವಂತೆ ಆಯ್ತೆ ವಿಧಿಯೇ ಅಂತೇಳ್ಬಿಟ್ಟು ಅಲಬಿದಳು ಕಲ್ಮರಂ ಕರಗುವಂತೆ ಅಂದರೆ ದುಃಖಿಸಿದಳು ಕಲ್ಲು ಮತ್ತು ಮರಗಳು ಅಂತಕ್ಕಂಥದ್ದು ಕರಗುವಂತಹ ರೀತಿಯಲ್ಲಿ ದುಃಖಿಸ್ತಾಳೆ. ಯಾರು ಅಂತಂದರೆ ಇಲ್ಲಿ ಸೀತಾದೇವಿ. ಅಂದರೆ ಸೀತಾದೇವಿ ಅಂತಕ್ಕಂಥದ್ದು ಯಾವ ರೀತಿ ದುಃಖ ಅಂತಕ್ಕಂಥದ್ದು ಮಿಥಿಲಾ ನಗರದ ಜನಕ ಮಹಾರಾಜನ ವಂಶದಲ್ಲಿ ಜನಿಸಿ ರಘುಕುಲ ದಶರಥ ರಾಜನ ಸ ಸೊಸೆಯಾಗಿ ಹುಟ್ಟಿ ಇಂತಹ ಒಂದು ದಟ್ಟವಾದಂತಹ ಕಾಡಿನಲ್ಲಿ ವ್ಯತಿಸುವಂತಾಯ್ತಾ, ದುಃಖಿಸುವಂತಾಯ್ತಾ, ಅಕಟ ಅಯ್ಯೋ ಎಂದು ತನಗೆ ಇನ್ನು ವಿಧಿ ಯಾವುದೆಂದು, ತನಗೆ ಇನ್ನು ದಾರಿ ಯಾವುದೆಂದು ತ ಹಲವಿದಳು ಕಲ್ಮರಂ ಕರಗುವಂತೆ, ಅಂದರೆ ದುಃಖಿಸಿದಳು ಕಲ್ಲು ಮತ್ತು ಮರಗಳು ಅಂತಕ್ಕಂಥದ್ದು ಕರಗುವಂತಹ ರೀತಿಯಲ್ಲಿ. ಯಾರಂತಂದ್ರೆ ಇಲ್ಲಿ ಸೀತೆ. ಅದನ್ನೇ ಇಲ್ಲಿ ಪೃಥ್ವಿ ಆತ್ಮಜೆ ಬಳಿಕ ಚೇತರಿಸಿ ತನಗಿನ್ನೂ ಪತಮಾವುದೆಂದು ದಶೆ ದಶೆಗಳನ್ನು ನೋಡಿಸಲೇ ಶಿಥಿಲ ಮಾಧವ ಧೂಳಿಡ ಮಯ್ಯ ಬಿಡುಮುಡಿಯಂ ವಿಕೃತಿಯನ್ನೆಣಿಸದೆ ಮಿಥಿಲೇಂದ್ರ ವಂಶದೊಳು ಜನಿಸಿ ರಘುಕುಲ ದಶರಥ ನೃಪನ ಸೊಸೆಯಾಗಿ ತನಗೆ ಕಟ್ಟಡವಿಯಲ್ಲಿ ವ್ಯತಿಸುವಂತಾಯ್ತಾ ಕಟ ವಿಧಿಯೆಂದು ಹಲೆಬಿದಳ್ ಕಲ್ಮರಂ ಕರಗುವಂತೆ. ಸೊ ಇಷ್ಟು ಈ ಪದ್ಯಭಾಗದ ಒಂದು ಸಾರಾಂಶ. ಇಲ್ಲಿ ಪೃಥ್ವಿ ಅಂತಂದರೆ ಭೂಮಿ, ತನುಜ ಅಂದರೆ ಮಗಳು, ಪಥ ಅಂದರೆ ದಾರಿ, ರಸ್ತೆ, ಮಾರ್ಗ, ದೆಸೆಗಳಂ ಅಂತಂದರೆ ದಿಕ್ಕು ದಿಕ್ಕುಗಳನ್ನು, ಶಿಥಿಲ ಮಾಧವ ಅಂತಂದರೆ ಅಲ್ಲಿ ಬಲಹೀನವಾದ ಅಂಗಾಂಗಗಳು, ಧೂಳಿರದ ಮೈಯ ಅಂದರೆ ಧೂಳು ಮೆತ್ತಿದಂತಹ ಒಂದು ದೇಹವನ್ನು, ವಿಕೃತಿ ಅಂತಂದರೆ ವಿಕಾರವಾಗಿ ಎಣಿಸದೆ, ಅಂದರೆ ವಿಕಾರವಾಗಿ ಕಾಣಿಸ್ತಾ ಇದ್ದದನ್ನು ಲೆಕ್ಕಿಸದೆ, ಮಿಥಿಲೇಂದ್ರ ವಂಶದೊಳು ಜನಿಸಿ ಮಿಥಿಲಾ ನಗರದ ಜನಕ ಮಹಾರಾಜನ ವಂಶದಲ್ಲಿ ಹುಟ್ಟಿ, ರಘುಕುಲ ದಶರಥ ನೃಪ, ನೃಪ ಅಂದರೆ ರಾಜ, ಅರಸ, ರಾಯ, ಕಟ್ಟಡವಿಲಿ ಅಂದರೆ ದಟ್ಟವಾದಂಥ ಕಾಡಿನಲ್ಲಿ, ವ್ಯತಿಸುವಂತಾಯ್ತಾ ಅಂದರೆ ದುಃಖಿಸುವಂತಾಯ್ತಾ ವಿಧಿಯೇ ಎಂದು ಅಲಬಿದಳ್ ಕಲ್ಮರಂ ಕರಗುವಂತೆ. ಸೊ ಇಷ್ಟು ಈ ಪದ್ಯಭಾಗದ ಸಾರಾಂಶ.